ಇಲ್ಲಿ ವಾತಾವರಣ ಬಹಳ ನನ್ನ ಪ್ರೀತಿಯಿಂದ ಜನರು ಎಲ್ಲರೂ ಮುಖಂಡರು ನನಗೆ ಬರಮಾಡ್ಕೊಂಡ್ರು. ಬಹಳ ಖುಷಿ ಆಗ್ತಾ ಇದೆ. ಯಾಕಂದ್ರೆ ಮೊದಲನೇ ಬಾರಿಗೆ ಸಂಸದರಾಗಿ ನಾನು ಇಲ್ಲಿ ಐತಿಹಾಸಿಕ ಜಿಲ್ಲೆಗೆ ಈಗ ಬಂದಿದ್ದೀನಿ. ಸೊ ಬಹಳ ಖುಷಿ ಆಗ್ತಾ ಇದೆ. ವಾತಾವರಣ ಕೂಡ ಬಹಳ ನೀವು ತಾವು ಈಗಾಗಲೇ ನೋಡ್ಬೋದು, ಬಹಳ ಉತ್ಸಾಹದಿಂದ ನನಗೆ ಭಾಳ ಬರಮಾಡಿಕೊಂಡ್ರು. ಬಹಳ ಖುಷಿ ಆಗ್ತಾ ಇದೆ. ನಮ್ಮ ಪಕ್ಷದ ವತಿಯಿಂದ ಎಲ್ಲರೂ ಕೂಡ ಎಲ್ಲ ಮುಖಂಡರು ಮತ್ತು ಎಲ್ಲ ಸೀನಿಯರ್ ಲೀಡರ್ಸ್ ಕೂಡ ಭಾಳ ಪ್ರಯತ್ನ ಪಟ್ಟರು. ಬಟ್ ಅದು ಅಲೈನ್ಸ್ ಆಗೋದ್ರಿಂದ ಸ್ವಲ್ಪ ಅವರಿಗೆ ಬೆನಿಫಿಟ್ ಆಗಿದೆ ಅನ್ಸುತ್ತೆ. ಬಟ್ ಖಂಡಿತವಾಗಿ ಮುಂದಿನ ದಿನಮಾನಗಳಲ್ಲಿ ಎಲ್ಲರೂ ಮುಖಂಡರು ಸೇರಿ ಒಂದು ಒಳ್ಳೆ ಸ್ಟ್ರಾಟಜಿಯನ್ನು ಮಾಡಿ ಮುಂದಿನ ಎಲೆಕ್ಷನ್ಗಳಲ್ಲಿ ಒಳ್ಳೆಯ ನಂಬರ್ಸ್ಗಳನ್ನು ತರ್ತೀವಿ. ಖಂಡಿತವಾಗಿ ಇನ್ನೂ ಡಿಸ್ಕಸ್ ಮಾಡಿ, ಎಲ್ಲ ಸೀನಿಯರ್ ಲೀಡರ್ಸ್ ಡಿಸ್ಕಸ್ ಮಾಡಿ ಯಾರು ಒಳ್ಳೆ ಆ ಸ್ಥಾನಕ್ಕೆ ಪರ್ಫೆಕ್ಟ್ ಆಗಿದ್ದಾರೆ ಅಂತ ಡಿಸೈಡ್ ಮಾಡಿ ಅವರು ತೀರ್ಮಾನವನ್ನು ಅನೌನ್ಸ್ ಮಾಡ್ತಾರೆ. ನಮ್ಮ ಕ್ಷೇತ್ರದ ಜನರಿಗೆ ನಾನು ಯಾವಾಗಲೂ ಅವ್ರ ಪರವಾಗಿ ಇರ್ತೀನಿ. ಅವರು ನನಗೆ ಮನೆ ಮಗಳಾಗಿ ನನಗೆ ಆಶೀರ್ವಾದ ಮಾಡಿದ್ದಾರೆ. ಸೊ ಖಂಡಿತವಾಗಿ ಅಲ್ಲಿ ಏನಾದರೂ ಡೆವಲಪ್ಮೆಂಟ್ ಕಾರ್ಯಗಳಾಯಿತು, ನಮ್ಮ ಎಲ್ಲ ಮುಖಂಡರ ಅವ್ರ ಗೈಡೆನ್ಸಲ್ಲಿ ನಾನು ಕೆಲಸ ಮಾಡ್ತೀನಿ. Thank you.